ರಾವೂರ್ನಲ್ಲಿ ಆರ್ಪಿಎಲ್ ಸೀಸನ್ ಏಳಕ್ಕೆ ಭವ್ಯ ಚಾಲನೆ. ಮಡ್ಡಿ ಮೈದಾನದಲ್ಲಿ ಪ್ರೀಮಿಯಂ ಲೀಗ್ ಕ್ರಿಕೆಟ್ ಸಂಭ್ರಮ. ಶಹಾಬಾದ್ ತಾಲೂಕಿನ ರಾವೂರ್ ಗ್ರಾಮದಲ್ಲಿ ಸತತ ಏಳು ವರ್ಷಗಳಿಂದ ನಡೆಯುತ್ತಿರುವ ರಾವೂರ್ ಪ್ರೀಮಿಯಂ ಲೀಗ್ ಕ್ರಿಕೆಟ್ ಟೂರ್ನಿ ಸೀಸನ್ ಏಳು ರಾವೂರ್ ಗ್ರಾಮದ ಮಡ್ಡಿ ಮೈದಾನದಲ್ಲಿ ಭಾನುವಾರ ಅದ್ದೂರಿಯಾಗಿ ಆರಂಭವಾಯಿತು. ಶ್ರೀ ಸಿದ್ದಲಿಂಗೇಶ್ವರ ಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ಶ್ರೀ ಸಿದ್ದಲಿಂಗೇಶ್ವರ ಮಹಾಸ್ವಾಮಿಗಳು ರಿಬ್ಬನ್ ಕಟ್ ಮಾಡುವ ಮೂಲಕ ಕ್ರೀಡಾಂಗಣವನ್ನ ಉದ್ಘಾಟಿಸಿ ಟೂರ್ನಿಗೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಯುವಕರು ಕ್ರೀಡೆಯಲ್ಲಿ ತೊಡಗಿಸಿಕೊಂಡರೆ ಶಾರೀರಿಕ ಹಾಗೂ ಮಾನಸಿಕ ಆರೋಗ್ಯ ಸದೃಢವಾಗುತ್ತದೆ. ಕ್ರೀಡೆಗಳು ಶಿಸ್ತು, ಸಹಕಾರ ಮತ್ತು ಸೌಹಾರ್ದತೆಯನ್ನ ಬೆಳೆಸುತ್ತವೆ ಎಂದು ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಹಿರಿಯ ಮುಖಂಡರಾದ ಗುಂಡಣ್ಣ ಬಾಳಿ ಮಾತನಾಡಿ, ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಕ್ರೀಡೆ ಅಗತ್ಯ. ಯುವಕರು ಯಾವುದೇ ದುಷ್ಟ ಚಟಗಳಿಗೆ ಬಲಿಯಾಗದೆ ಆಟಗಳಲ್ಲಿ ತೊಡಗಿಸಿಕೊಳ್ಳಬೇಕು. ರಾವೂರ್ ಗ್ರಾಮಕ್ಕೆ ಸುಸಜ್ಜಿತ ಕ್ರೀಡಾಂಗಣ ಒದಗಿಸುವ ಸಲುವಾಗಿ ಚಿತ್ತಾಪುರ ಹಾಗೂ ಶಹಾಬಾದ್ ಶಾಸಕರೊಂದಿಗೆ ಮಾತುಕತೆ ನಡೆಸಿ ಎಲ್ಲರೂ ಸೇರಿ ಪ್ರಯತ್ನಿಸೋಣ ಎಂದು ಹೇಳಿದರು. ಚಿತ್ತಾಪುರ ಪೊಲೀಸ್ ಠಾಣೆಯ ಪಿಎಸ್ಐ ಮಂಜುನಾಥ ರೆಡ್ಡಿ ಸೇರಿದಂತೆ ಗ್ರಾಮಸ್ಥರು ಹಾಗೂ ಮುಖಂಡರು ಸೇರಿ ಆಟಕ್ಕೆ ಅಧಿಕೃತ ಚಾಲನೆ ನೀಡಿದರು.
डालो.
ಕಾಲ್ ಮಾಡ್ತಾರೆ.
रवि भाई जरा. राजू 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 सर.
काजा कहाँ है काजा? काजा इधर है देख.
जरा जरा पीछे कौन है जरा ऑटो भाई.
ಟೂರ್ನಿಯಲ್ಲಿ ಒಟ್ಟು ಹತ್ತು ತಂಡಗಳು ಭಾಗವಹಿಸುತ್ತಿದ್ದು, ಪ್ರಥಮ ಬಹುಮಾನ ಐವತ್ತು ಸಾವಿರ ಹಾಗೂ ದ್ವಿತೀಯ ಬಹುಮಾನ ಇಪ್ಪತ್ತೈದು ಸಾವಿರ ನಿಗದಿಪಡಿಸಲಾಗಿದೆ ಎಂದು ಆಯೋಜಕರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಧ್ಯಕ್ಷ ಸ್ಥಾನವನ್ನ ಶ್ರೀ ಸಿದ್ದಲಿಂಗೇಶ್ವರ ಮಹಾಸ್ವಾಮಿಗಳು ವಹಿಸಿದ್ರು. ಅತಿಥಿಗಳಾಗಿ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ಶಾಸಕರಾದ ಬಸವರಾಜ್ ಮತ್ತಿಮೋಡ್ ಸುಪುತ್ರ ಮಹೇಶ್ ಮತ್ತಿಮೋಡ್, ಪಿಎಸ್ಐ ಮಂಜುನಾಥ ರೆಡ್ಡಿ, ಹಿರಿಯ ಮುಖಂಡರಾದ ಗುಂಡಣ್ಣ ಬಾಳಿ, ಅಣ್ಣರಾವ್ ಬಾಳಿ, ಗುರುನಾಥ ಗುದ್ಗಲ್, ಗ್ರಾಮ ಪಂಚಾಯತ್ ಸದಸ್ಯ ಯೂನುಸ್ ಪ್ಯಾರೆ, ಹಾಜಿ ಮಾಸುಲಾದಾರ್, ಮೆಹಬೂಬ್ ದರಿ, ಸಾಹೇಬ್ ಗೌಡ ತುಮಕೂರ್, ಮಹೇಶ್ ಬಾಳಿ, ಸಲ್ಮಾನ್ ಪಟೇಲ್, ನಾಗು ಆರ್ಡಿಎಕ್ಸ್, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಹಾರೂನ್ ಖುರೇಶಿ, ಸುಲೇಮಾನ್ ಸೇಟಾ, ವಿಶಾಲ್ ರಾಠೋಡ್, ಮಹೇಶ್ ಇಂದ್ರನಗರ, ಬಾಬಾ ಖಾನ್ ವಾಡಿ, ಭೀಮು ಮದಗುಣಕಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಆರ್ಪಿಎಲ್ ಉಸ್ತುವಾರಿಗಳಾಗಿ ಫಿರೋಜ್ ದರಿ, ಜಾವಿದ್ ಲುಹಾರ್, ರೆಹಮಾನ್ ಪಟೇಲ್, ಶಾರೂಖ್ ದರಿ, ಖಾಜಾ ಪಟೇಲ್, ಅಮೀರ್ ದರಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಮಸ್ತ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಜಗದೀಶ್ ಪೂಜಾರಿ ಒದಗಿಸಿದ್ರು. ವರದಿ ಸಾಹೇಬ್ ಪಟೇಲ್ ಎಂ ಹಸರಗುಂಡಿಗೆ.
ಅಂದ್ರೆ ಒಳ್ಳೇದಕ್ಕೆ ಉಪಯೋಗ ಮಾಡ್ಬೇಕು. ನಮ್ಮ ದೇಹ ಏನೋ ಚಲೋ ಅದ ಅಂತೇಳಿ, ಇದು ನಾವೇನ್ ಕಮ್ಮಿ ಏನು ಅಂತೇಳಿ ಯಾವ್ದ್ರ ವಯಸ್ಸು ಬಣಿಗೆ ಬೆಂಕಿ ಹಚ್ಚಬಾರ್ದು. ಇಂತ ಅಂದ್ರೆ ನಮ್ಮ ದೇಹ ಏನದ ಒಳ್ಳೇದಕ್ಕೆ ಉಪಯೋಗ ಆಗ್ಬೇಕು. ನಮ್ಮ ದೇಹ ಏನಾದ್ರೂ ಆಯ್ತಂದ್ರೆ ಎಲ್ಲರೂ ನಿಂತಲ್ಲಿ ಏನಾದ್ರು ರಕ್ಷಣೆ ಮಾಡ್ಬೇಕು. ಒಕ್ಕಟ್ಟು ಶರೀರದಲ್ಲಿ ಬಲ ಇರುತ್ತ, ಬಲ ಏನಾದ್ರು ಒಳ್ಳೇದಕ್ಕೆ ಉಪಯೋಗ ಮಾಡ್ಬೇಕು ಅಂತ ಒಳ್ಳೇದು ಉಪಯೋಗ ಮಾಡ್ರಿ. ನೀವೆಲ್ಲರೂ ಏನದ ಎಲ್ಲ ಏನದ ಯಾರು ಏನದ ಈ ಆಟದಲ್ಲಿ ಏನದ ಒಬ್ಬ ಹೆಚ್ಚು ಇರ್ತದೆ, ಕಮ್ಮಿ ಇರ್ತದೆ, ಯಾರು ಏನದ ಕಿರಿಕಿರಿ ಮಾಡ್ಕೊಂಡು ಚಲೋ ಆಟ ಆಟದ ಮೈದಾನ ಬೇಕು ಏನ್ ಹೇಳಿದ್ರೆ ಎಲ್ಲ ಮುಖಂಡ್ರೆಲ್ಲ ಏನಿಲ್ಲ, ಗುರುನಾಥ್ ಎಲ್ಲ ಸಾಬ್ರಿ ಹೇಳಿ ತಲಾಟಿಗೆ ಹೇಳಿ ಈಗ ನಿಮ್ಗೆ ಎಷ್ಟು ಬೇಕಾಗ್ತದೆ ಮಾಡ್ಕೊಡ್ರಿ ಅಂದ್ರೆ ಇದು ನಿಮ್ದೇ ಏನದ ಒಂದು ಅಂತೇಳಿ ಬಾರ್ಡರ್ ಫಿಕ್ಸ್ ಮಾಡುತ್ತೆ. ಯಾಕಂದ್ರೆ ಇವತ್ತು ಹೆಂಗದ ಜಾಗ ಖಾಲಿ, ಯಾರನ್ನ ಬಂದ್ರೆ ಹೆಜ್ಜೆ ಹಾಕೊಂಡು.
ರಾವೂರು ಗ್ರಾಮದ ಸತತವಾಗಿ ಏಳು ವರ್ಷಗಳ ಪರ್ಯಂತ ಈ ನಡೆಯುವಂತ ಈ ಪ್ರೀಮಿಯರ್ ಲೀಗ್ ಪಂದ್ಯಾವಳಿ ಈ ದಿನ ಬಹು ಒಳ್ಳೆಯ ದಿನ. ಯಾಕಂದ್ರೆ ಇವತ್ತು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಪರಮ ಪೂಜ್ಯರು ಉದ್ಘಾಟನೆ ಮಾಡಿದರು ಮತ್ತು ಶಾಸಕರ ಮ- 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 ಮಗ ಕೂಡ ಬಂದಿದ್ರು ಮತ್ತು ನಮ್ಮ ರಾವೂರಿನ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಗಣ್ಯ ವ್ಯಕ್ತಿಗಳು ಮತ್ತು ಬಂದು ನಮ್ಮ ರಾವೂರು ಗ್ರಾಮದಲ್ಲಿ ನಡೆಯುವಂತಹ ಈ ಪ್ರೀಮಿಯರ್ ಲೀಗ್ ನಲ್ಲಿ ಉದ್ಘಾಟನೆ ಕಾರ್ಯಕ್ರಮವನ್ನ ಮಾಡಿ ಸತತವಾಗಿ ಏಳು ವರ್ಷ ಪರ್ಯಂತ ಈ ನಮ್ಮ ಯುವಕರು, ನಮ್ಮ ರಾವೂರು ಗ್ರಾಮದ ಯುವಕರಾದಂತ ನಮ್ಮ ಪ್ರೀಮಿಯರ್ ಲೀಗ್ ನ ಮ್ಯಾನೇಜ್ಮೆಂಟ್ ದವರು ಮತ್ತು ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ವ- ಈ ನಮ್ಮ ರಾವೂರು ಗ್ರಾಮದಲ್ಲಿ ಸರ್ವರು ಎಲ್ಲಾ ಜನಾಂಗದವರು, ಎಲ್ಲಾ ಸ- ಸಮಾಜದವರು ಒಂದುಗೂಡಿ ಈ ಯುವಕರಿಗೆ ಸಹ ಬೆನ್ನೆಲುಬಾಗಿ ನಿಂತು ನಮ್ಮ ರಾವೂರು ಗ್ರಾಮದಲ್ಲಿ ಸತತವಾಗಿ ಆರು ವರ್ಷ ಮುಗಿದು ಏಳು ವರ್ಷ ಏಳು ವರ್ಷಗಳಲ್ಲಿ ಕಲಿತಂತ ಈ ಪ್ರೀಮಿಯರ್ ಲೀಗ್ ನಲ್ಲಿ ಸತತ ಯಶಸ್ವಿ ಕಾಣ್ತಾ ಇದ್ದಾರೆ. ಈ ಯಶಸ್ವಿಯನ್ನು ಮುಂದೆ ಸಾಗಲಿ. ಇದು ಏಳು ವರ್ಷ ಅಲ್ಲ, ಮುಂದೆ ಬರುವಂತ ದಿನಗಳಲ್ಲಿ ಎಪ್ಪತ್ತು ವರ್ಷವನ್ನು ಸಾಗಲಿ. ಈ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಅನ್ನು ಸತತವಾಗಿ ನಮ್ಮ ರಾವೂರು ಗ್ರಾಮದವರು, ಹಿರಿಯರು ಮತ್ತು ಎಲ್ಲ ಯುವಕರು ಬೆನ್ನೆಲುಬಾಗಿ ನಿಂತು ಎಲ್ಲರೂ ಈ ಕಾರ್ಯ ಈ ಪ್ರೀಮಿಯರ್ ಲೀಗ್ಗೆ ಸಾಥ್ ಕೊಡಬೇಕು. ಮತ್ತು ನಾವೆಲ್ಲರೂ ಕೂಡ ಈ
हाँ मुबिन भाई बैठो.
ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಅವರಿಗೆ ನಾವು ಆತ್ಮಸ್ಥೈರ್ಯ ಮತ್ತು ಧೈರ್ಯ, ಪ್ರೋತ್ಸಾಹ ಎಲ್ಲ ಕೊಟ್ಟು ನಾವು ಸತತವಾಗಿ ನಾವು ಇರ್ತೀವಿ. ಮತ್ತು ಮುಂದೆ ಮುಂದೆ ದಿನಗಳಲ್ಲಿ ನಾವು ಯಾವಾಗಲೂ ನಾವು ಪ್ರತಿಯೊಬ್ಬರು ಯುವಕರು ನಾವು ಈ ಪ್ರೀಮಿಯರ್ ಲೀಗ್ನ ತಂಡಕ್ಕೆ ತಂಡವಾಗಿ ತಂಡಕ್ಕೆ ಮತ್ತು ಅವರ ಮ್ಯಾನೇಜ್ಮೆಂಟಿಗೆ ಸತತವಾಗಿ ಬೆನ್ನೆಲುಬಾಗಿ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ನಾ- ಏಳು ಏಳನೇ ವರ್ಷದ ನಡೆಯುವಂತ ಈ ಪಂದ್ಯಾವಳಿಗೆ ನಾವು ಆ, ನಮ್ಮ ಕಡೆಯಿಂದ, ನಮ್ಮ ರಾವೂರು ಗ್ರಾಮದ ಕಡೆಯಿಂದ, ಯುವಕರ ಕಡೆಯಿಂದ, ಎಲ್ಲರ ಕಡೆಯಿಂದ ನಾವು ಶುಭಾಶಯ ಕೊಡ್ತೀವಿ.